ಸಂಜೀತ್ ಮಂಗಳೂರಿಂದ ಕರೆ ಮಾಡಿದ್ದಾರೆ. ಸಂಜೀತ್ ನಮಸ್ಕಾರ, ಹೆಂಗಿದ್ದೀರಾ? ಎಷ್ಟು ಖುಷಿ ಆಗ್ತಾ ಇದೆ, ಏನ್ ಅನಿಸ್ತಾ ಇದೆ?
ಹಾ ಹಾ ತುಂಬಾ ಖುಷಿ ಆಗ್ತಾ ಇದೆ. ಹಲೋ.
ಟಿವಿ ಟಿವಿ ವ್ಯಾಲ್ಯೂಮ್ ನ ಮ್ಯೂಟ್ ಮಾಡಿ.
ಹಾ ಓಕೆ ಓಕೆ, ಹೊರಗೆ ಇರ್ತೇನೆ ಹೊರಗೆ ಇರ್ತೇನೆ. ಹಾ ಹೇಳಿ ಹೇಳಿ.
ಗೊತ್ತಾಗ್ತಿದೆ ನೀವು ಸಿಕ್ಕಾಪಟ್ಟೆ ಜೋಶಲ್ಲಿದ್ದೀರಾ, ಖುಷಿಯಲ್ಲಿದ್ದೀರಾ ಅಂತ.
ಹಾ ಹೌದೌದು.
ಸ್ವಲ್ಪ ಮನೆಯಿಂದ ಹೊರಗಡೆ ಬನ್ನಿ ಹೇಳ್ತೀನಿ.
ಹಾ ಹೇಳಿ ಹೇಳಿ.
ಏ ಏನ್ ಏನ್ ಅನಿಸ್ತು ಮ್ಯಾಚ್ ನೋಡಿ?
ಹಾ ಮ್ಯಾಚ್ ನೋಡಿ ತುಂಬಾ ಖುಷಿ ಆಯ್ತು.
ತುಂಬಾ ಖುಷಿ ಆಯ್ತಾ?
ಹಾ ಹೌದು.
ಏ ಹದಿನೆಂಟು ವರ್ಷ ಆಗಿತ್ತು ಈ ಗೆಲುವಿಗಾಗಿ ನಾವೆಲ್ಲ ಕಾಯ್ತಾ ಇದ್ವಿ, ಗೆದ್ದು ಬಿಟ್ರು, ಹೆಂಗ ಅನಿಸ್ತಿದೆ?
ಹಾ ತುಂಬಾ ಖುಷಿ ಆಗ್ತಿದೆ. ಏನ್ ಹೇಳುದು, ಹೇಳಿಕ್ಕೆ ಏನು ಕೂಡ ಆಗುದಿಲ್ಲ.
ತುಂಬಾ ಖುಷಿ ಆಗ್ತಿ ಅಲ್ಲ, ಮಾತೇ ಬರ್ತಿಲ್ಲ.
ಹೌದು, ಮಾತೇ ಬರ್ತಿಲ್ಲ.
ವಿರಾಟ್ ಕೊಹ್ಲಿ ಪಾಪ, ನಮ್ ವಿರಾಟ್ ಕೊಹ್ಲಿ ನಮ್ ಕಿಂಗ್ ಕಣ್ಣೀರ್ ಹಾಕ್ಬಿಟ್ರು ಇವತ್ತು.
ಹಾ ಕಣ್ಣೀರ್ ಹಾಕ್ಬಿಟ್ರು.
ಹ್ಮ್
ನಮ್ದು ಕಣ್ಣೀರ್ ಹಾಕ್ಲಿಕ್ಕೆ ಇಲ್ಲಿ ಕರೆಂಟ್ ಇಲ್ಲ, ನಾವು ಮೊಬೈಲ್ ಅಲ್ಲಿ ನೋಡಿದ್ದು.
<laughs> ಓಕೆ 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 ಒಟ್ಟಾರೆ ನಿಮಗೆ ಖುಷಿ ಆಯ್ತಲ್ವಾ?
ಹಾ ಹಾ ಒಟ್ಟಾರೆ ಖುಷಿ ಆಯ್ತು. ಹಾ
ಓಕೆ, thank you Sanjeet, ಕರೆ ಮಾಡಿ ಮಾತನಾಡಿದ್ದಕ್ಕೆ thank you so much.
ಹಾ.
Yes ನೋಡಿ, ರಾಜ್ಯಾದ್ಯಂತ ಎಲ್ಲ ಆರ್ ಸಿ ಬಿ ಅಭಿಮಾನಿಗಳು ಸಂಭ್ರಮಾಚರಣೆ ಮಾಡ್ತಾ ಇದ್ದಾರೆ.
ಇಲ್ಲ, ಬೇರೆದವ್ರು ಮಾತಾಡೋದಂತ.
ಏನೋ ಗದಗ್ನಿಂದ ಹನೀಫ್ ಸಾಬ್ ಅವರು ಕರೆ ಮಾಡಿದ್ದಾರೆ.
ಹಾಂ
ಹನೀಫ್ ನಮಸ್ಕಾರ,
ಹಾಂ ನಮಸ್ಕಾರ ಸರ್, ನಮಸ್ಕಾರ.
ಹೆಂಗ ಅನಿಸ್ತಿದೆ ಹನೀಫ್ ಅವರೇ?
ಏ ಸರ, ನಮಗೆ ಭಾಳ ಖುಷಿ ಆಯ್ತು ರೀ ಸರ. ಆರ್ ಸಿ ಬಿ ಅವರು ಹದಿನೆಂಟು ವರ್ಷದಿಂದ ನಮ್ಗೆ ಭಾಳ ಕಾಯ್ತಿದ್ವಿ ಸರ, ಭಾಳ ಆನಂದ ಆಯ್ತು ನೋಡಿರಿ ಸರ.
ಅಲ್ಲ ನಿಜ ನಿಜ ನಿಜ. ಏನ್ ಇವತ್ತು ನಿದ್ದೆನೆ ಮಾಡಂಗಿಲ್ಲ ಅಂತ ಕಾಣಿಸುತ್ರಿ ನೀವು?
ಏ ಇಲ್ಲ ಸರ, ಎಲ್ಲ ಟಿ ವಿ ಮುಂದೆ ಕುಂತ್ಬಿಟ್ಟಿವಿ ಸರ, ಎಲ್ಲ ಸಂಭ್ರಮ ಆಚರಣೆ ಮಾಡಕ್ಕೆ ಕುಂತೀವಿ ನೋಡಿರಿ ಸರ.
ಹೌದಾ? ಟಿವಿ ಮುಂದೆ ಹೆಂಗ್ ಕುಂತ್ ಸಂಭ್ರಮಾಚರಣೆ ಮಾಡ್ತೀರಿ? ಹೊರಗೆ ಹೋಗ್ರಿ ಹೇಳ್ತೀನಿ.
ಇಲ್ಲ ಸರ್, ಹೊರಗೆ ಅದೇವ್ರಿ ಸರ. ಇಲ್ಲಿ ಎಲ್ಲರೂ ಹೆಣ್ಮಕ್ಳು ಅವರು ಟಿ ವಿ ನೋಡ್ಕೊಂತ ಕುಂತಾರ್ರಿ ಸರ.
ಹಾ
ಇಲ್ಲಿ ಒಂದು ಪ
ಹಾ, ಏನ್ ಪಟಾಕಿ ಗಿಟಾಕಿ ಹೊಡೆದು ಸ್ವೀಟ್ ಗೀಟ್ ಹಂಚಾಕತ್ತೀರಿ ಇಲ್ಲ?
ಏ ಅಲ್ಲಿಗೆ ಗಿಲ್ಲಿಗೆ ಹಾಂ ಅಲ್ಲೇ ಗದಗ ಮಗ್ಲ ಒಂದು ಹಳ್ಳಿ ಸರ್, ಇದು ಅಡಿ ಸೋಮಾಪುರ ಅಂತಂದು.
ಹಾ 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 ಹಾ
ಹಳ್ಳಿ ಒಳಗೆ ಎಲ್ಲ ಆಚರಣೆ ಮಾಡಕ್ಕೆ ಕುಂತಿದ್ರು ಸರ್.
ಹೆಂಗಿತ್ತು ಮ್ಯಾಚು? ಟೆನ್ಷನ್ ಆಗತ್ತಿತ್ತ?
ಏ ಮ್ಯಾಚ್ ಏ ಭಾರಿ ಟೇ ಇದಾಯ್ತು ಸರ ಭಾಳ.
ಹಾ,
ನಾವು ಇವತ್ತು ಆರು ಗಂಟೆಲಿಂದ ಟಿ ವಿ ಮುಂದೆ ಕುಂತೀವಿ ಸರ. ಹ್ಞೂ ಆಯ್ತು ಸರ್, ಭಾಳ ಖುಷಿ ಆತ್ರಿ.
ಈ ಈ ಕ್ಷಣಕ್ಕಾಗಿ ನಾವೆಲ್ಲ ಕಾಯಾಕತ್ತಿದ್ವಿ ಹದಿನೆಂಟು ವರ್ಷದಿಂದ.
ಹೌದು ಸರ್, ಹೌದು ಸರ.
ಹ್ಮ್, ಒಟ್ಟು ಖುಷಿ ಆತಲ್ಲ ನಿಮ್ಗೆ?
ಏ ಏ ಖುಷಿ ಆಯ್ತು ರೀ ಸರ, ಖುಷಿ ಆಯ್ತು ರೀ.
Okay okay Hanif, thank you ಕರೆ ಮಾಡಿ ಮಾತನಾಡಿದ್ದಕ್ಕೆ.
okay,
ಎಲ್ಲ ಕಡೆಯಿಂದ ನೋಡಿ, ಉತ್ತರ ಕರ್ನಾಟಕ, ದಕ್ಷಿಣ ಕರ್ನಾಟಕ, ಮಧ್ಯ ಕರ್ನಾಟಕ, ಎಲ್ಲ ಕಡೆ ಇಡೀ ನಮ್ಮ ಕರ್ನಾಟಕದ ಜನತೆ ಇವತ್ತು ಫುಲ್ ಹ್ಯಾಪಿ, ಒಂಥರ ಪಾರ್ಟಿ ಮೂಡಲ್ಲಿದ್ದಾರೆ.
ಆಯ್ತು ಆಯ್ತು.
ಬೆಳಗಾವಿಯಿಂದ ಪ್ರೇಮ್ ಕರೆ ಮಾಡಿದ್ದಾರೆ. ಪ್ರೇಮ್ ಅವರೇ, ಹೆಂಗ ಅನಿಸ್ತಿದೆ? ಏನ್ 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 ಮಾಡ್ಕೊಂಡಿದ್ದೀರಿ?
ತುಂಬಾ ಖುಷಿಯಾಗಿದೆ.
ಹ್ಮ್, ಏನ್ ಪಾರ್ಟಿ ಜೋರಾ?
ಹಾ, ಜೋರು.
<laughs> ಏನ್ ನಿಮ್ ಮಾತಲ್ಲಿ ಜೋಶೇ ಇಲ್ವಲ್ಲ?
ಈ ಸಲ ಕಪ್ ನಮ್ದು. ಈ ಸಲ ಕಪ್ ನಮ್ದಲ್ಲ, ನಮ್ದೇ ಅಲ್ಲ, ನಮ್ದು.
ನಮ್ದು, ಎಸ್, <laughs> ಕಪ್ ನಮ್ದಾಯ್ತು.
ಹಾ.
ಏನ್ ಪಟಾಕಿ ಗಿಟಾಕಿ ಹೊಡೆದಿಲ್ವಾ?
ಪಟಾಕಿ ಹೊಡೆದು ಆಯ್ತು.
ಹಾ, ಮ್ಯಾಚ್ ನೋಡುವಾಗ ಹೆಂಗಿತ್ತು ಟೆನ್ಷನ್ನು?
ಫುಲ್ ಬೆಳಗಾವಿ ಎಲ್ಲ.
ಏನ್ ಕರಳೆಲ್ಲ ಎದಿಗೆ ಕಂಟ್ಲಕ್ ತಂದು ಬಿಡ್ತಾರ್ರಿ.
<laughs> ಬಾಯಿಗೆ ಬರ್ಸಿದ್ರು ಅಂತ.
ಹ್ಮ್
ಒಟ್ಟು ಗೆದ್ದಾಗ ಖುಷಿ ಆಯ್ತು ನಮಗೆ ಒಟ್ಟು.
ಬೆಳಗಾವಿ ಎಲ್ಲ ಹಬ್ಬ ರಾಜ್ಯೋತ್ಸವ ಮಾಡ್ತಿದಾರೆ ಬೆಳಗಾವಿ ಎಲ್ಲ.
ಅಲ್ಲ, ಎಲ್ಲರೂ ಎಲ್ಲರೂ ಕಾಯ್ತಾ ಇದ್ರು, ನಮ್ಮ ಆರ್ ಸಿ ಬಿ ಅವರು ಗೆದ್ರು, ನಮ್ಮ ವಿರಾಟ್ ಕೊಹ್ಲಿ ಅವರು ಕಣ್ಣೀರ್ ಹಾಕಿದ್ರು, ಅದನ್ನ ನೋಡಿ ಎಷ್ಟೋ ಜನ ಕಣ್ಣೀರ್ ಹಾಕ್ತಿದ್ದಾರೆ.
ಎಲ್ಲ ಉರ್ಯಾತೈತ್ರಿ.
ಹ್ಮ್ okay okay Prem, thank you ಕರೆ ಮಾಡಿ ಮಾತನಾಡಿದ್ದಕ್ಕೆ. ಪಾಪ ಒಂದಿಷ್ಟು ಜನಕ್ಕೆ ಏನು ಮಾತಾಡಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ, ಎಕ್ಸೈಟ್ಮೆಂಟಲ್ಲಿ ಕರೆ ಮಾಡ್ತಿದ್ದಾರೆ. ಜೊತೆಗೆ ಅವ್ರಿಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ, ಅಷ್ಟು ಖುಷಿ ಇದೆ ಅವ್ರಿಗೆ. ಹೆಂಗೆ ಅಂದರೆ ಸಂಭ್ರಮಾಚರಣೆ, ಈ ಫ್ಯಾಮಿಲಿ ಫ್ಯಾಮಿಲಿನೇ ಒಂಥರ ಪಟಾಕಿ ಎಲ್ಲ ಹೊಡೆದು ತಬ್ಕೊಂಡು ಒಂಥರ ಸಂಭ್ರಮಾಚರಣೆ ಅದು. ಪಾಪ ವಿರಾಟ್ ಕೊಹ್ಲಿ ಅವರಂತೂ ಅವರ ಪತ್ನಿ ಅನುಷ್ಕಾ ಅವ್ರನ್ನ ತಬ್ಕೊಂಡು ಕಣ್ಣೀರಿಡ್ತಾ ಇದ್ರು, ಬಹಳ ಭಾವುಕರಾಗಿದ್ರು. ಅವ್ರನ್ನ ನೋಡಿನೇ ಎಷ್ಟೋ ಜನ ಕಣ್ಣೀರಿಡ್ತಿದ್ದಾರೆ.
ಹಲೋ,
ನೋಡಿ ಅಲ್ಲಿ ಸಂಭ್ರಮಾಚರಣೆ ಹೆಂಗಿದೆ. ಯಾ ವಯಸ್ಸೇ ಇಲ್ಲ ಅಂದ್ರೆ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡ ದೊಡ್ಡವರೆಲ್ಲರೂ ಕೂಡ ಸಂಭ್ರಮಾಚರಣೆ ಪಡ್ತಾ ಇದ್ದಾರೆ. ಬಳ್ಳಾರಿಯಿಂದ ನಾಗೇಶ್ ಅವ್ರು ಕರೆ ಮಾಡಿದ್ದಾರೆ. ನಾಗೇಶ್ ಅವರೇ ನಮಸ್ಕಾರ.
ಧನ್ಯವಾದಗಳು ಸರ್,
ಏನೇನು
ಧನ್ಯವಾದಗಳು.
ಹಾ ಹೆಂಗ್ ಹೆಂಗ್ ಅನಿಸ್ತಿದೆ ನಿಮ್ಗೆ ಮ್ಯಾಚ್ ನೋಡಿದ್ರಿ?
ನಾವು ನಮ್ ಅಲ್ಲಲ್ಲ ನಮ್ದು ತೆಲುಗು
ನಮ್ಮ ಆರ್ ಸಿ ಬಿ ಮೊದಲ ಬಾರಿಗೆ ಚೊಚ್ಚಲ ಕಪ್ ಎದ್ದು ಎಬ್ಬಿಸ್ಬಿಡ್ತು.
ಸರ್, ನಮ್ದು ತೆಲುಗು ಜಾಸ್ತಿ, ಆದ್ರೆ ನಾವು ಕನ್ನಡದವರು.
ಹ್ಮ್ ಹಾ
ನಮಗೆ ಅವರು ಗೆದ್ದಿದ್ದಕ್ಕೆ ಧನ್ಯ ಧನ್ಯವಾದಗಳು.
ಹ್ಮ್ ಹಾ
ಏನಂದ್ರೆ ನಮಗೆ ಅಷ್ಟು ಅವ್ರಿಗೆ ನಾವು ಎಲ್ಲ ನಾವು ದೇವ್ರು ಎಲ್ಲ ಮಕ್ಕಂದೀವಿ ನಾವು.
ಹಾ
ತೆಲುಗುದಾಗ ಹೇಳ್ಬೋದಾ?
ಹಾ ಹೇಳಿ ಹೇಳಿ,
మేము ఏమంటే గిన దేవునికి అందరూ మొక్కున్నాం మేము.
ಗೊತ್ತಾಯ್ತು ಗೊತ್ತಾಯ್ತು ನನಗೆ. ಪ್ರಾರ್ಥನೆ ಮಾಡ್ಕೊಂಡಿದ್ದೀರಾ ಅಲ್ವಾ ಆರ್ ಸಿ ಬಿ ಗೆಲ್ಬೇಕು ಅಂತ?
ಹೌದೌದು, ನಮ್ಮ ಸಿ ಎಂ ಸಾರ್ ಕೂಡ.
ಹಾ, ನಿಮ್ಮ ಪ್ರಾರ್ಥನೆ ಫಲಿಸಿದೆ ನೋಡಿ, ನಿಮ್ಮ ಪ್ರಾರ್ಥನೆಯಿಂದ ಆರ್ ಸಿ ಬಿ ಗೆದ್ದಾಯ್ತು ಇವತ್ತು.
ಹೌದೌದು, ನಮ್ಮ ಸಿ ಎಂ ಅವ್ರು ಕೂಡ ನಮಗೆ ಧನ್ಯವಾದ.
ಹಾ ಹಾ
ಒಂದು ಒಂದು ಒಳ್ಳೆ ಕೆಲಸ ಮಾಡಿದಾರೆ ಅವ್ರು ಕೂಡ.
ಹಾ
ಯಾಕಂದ್ರೆ ಮುಂದಕ್ಕ ಅವರು ಒಂದು ಇರ್ಬೇಕಾಯ್ತು, ಇದ್ದಾರ ಅವರು.
ಹ್ಮ್ ಹ್ಮ್ ಹ್ಮ್
ನಮಗೆ ಸಾಕು, ನಮ್ಗೆ ಅದೇ ಸಂತೋಷ ಆಗ್ಬಿಟ್ಟೈತೆ. ಅವರು ಗೆದ್ದು ಗೆಲ್ಲಿಬೇಕು ಗೆಲ್ಲಿಬೇಕಂತ ಅವ್ರು ಕೂಡ ಅನ್ಕಂತಾರ, ಗೆದ್ದು ಬಿಟ್ಟಾರ ಅವ್ರು ನಮ್ಮವರು.
ಓಕೆ. ಹ್ಮ್ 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 ಹ್ಮ್
ಅದಕ್ಕೆ ಏನಂದ್ರೆ ನಾವು ಬಹಳ ಸ ಏನ್ರ ಕಣ್ಣ ಖುಷಿ ಎಲ್ಲ ಕಣ್ ಅಲ್ಲಿಲ್ಲ, ಕಣ್ಣಾಗ ನೀರ್ ಬರ್ತಿದಾವ.
ಒಟ್ಟು ಖುಷಿ ಆಯ್ತಲ್ಲ ನಿಮ್ಗೆ ಆರ್ ಸಿ ಬಿ ಗೆದ್ದಿದ್ದು? ಅಯ್ಯೋಯ್ಯೋ, ಹಾ, ಖುಷಿಗೆ ಖುಷಿಗೆ ಕಣ್ಣೀರು.
ಹಾ, ನಾವು ಅದ್ರಾಗ ಮಾತಾಡೋಕ್ ಕೂಡ ನಮಗೆ ಇದು ಆಗವಲ್ದು ನಮಗೆ.
ಹ್ಮ್
ಮಾತಾಡ್ಬೇಕಂದ್ರೆ ಕೂಡ ನಮ್ಗೆ ಆಗವಲ್ದು. ಏನಿದ್ರೆ ನಮ್ಗೆ ಖುಷಿಲಿದ್ದೇವ, ನಾವು ಗೆದ್ದು ಬಿಟ್ಟಿವಿ ನಾವು.
ಹ್ಮ್ ಹ್ಮ್
ನಮ್ಗೆ ಅದೇ ಒಂದು ನೂರು ನೂರು ಕೋಟಿ
ಹ್ಮ್ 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 ಹ್ಮ್
ಅದೇ ನಮಗೆ ಬೇಕಾಗಿದ್ದು ನಮಗೆ.
Yes yes thank you thank you Nagesh, ಆ, ಕರೆ ಮಾಡಿ ಮಾತನಾಡಿದ್ದಕ್ಕೆ. ಪಾಪ ಅವ್ರು ತೆಲುಗು, ಅವ್ರು ಕನ್ನಡ ಅಷ್ಟು ಬರಲ್ಲ, ಆದರೂ ಕೂಡ ಕನ್ನಡದಲ್ಲಿ ಮಾತಾಡೋಕ್ಕೆ ಟ್ರೈ ಮಾಡಿದ್ರು ಮತ್ತು ಅವ್ರ ಖುಷಿಯನ್ನು ಹಂಚ್ಕೊಂಡ್ರು ಅವರು.